ಹಾಯ್ ಫ್ರೆಂಡ್ಸ್, ನನ್ನ ಸ್ಕಿನ್ ತುಂಬ ಡ್ರೈ ಮತ್ತು ಡಲ್ ಅನ್ನಿಸ್ತಾ ಇತ್ತು. ಅದಕ್ಕೆ ಮನೆಯಲ್ಲೇ ಏನಾದರೂ ಹೋಮ್ ರೆಮಿಡಿ ಮಾಡೋಣ ಅಂತ ಯೂಟ್ಯೂಬ್ ಸರ್ಚ್ ಮಾಡ್ತಾ ಇದ್ದೆ. ಆಗ ನನಗೆ ಕ್ಯಾರೆಟ್ ಆಯಿಲ್ ಬಗ್ಗೆ ಗೊತ್ತಾಯಿತು. ತುಂಬ ಜನ ಕ್ಯಾರೆಟ್ ಆಯಿಲ್ ಬಗ್ಗೆ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದರು. ಹಾಗಾಗಿ ನಾನು ಅದನ್ನೇ ಯಾಕೆ ಟ್ರೈ ಮಾಡಬಾರ್ದು ಅಂತ ಕ್ಯಾರೆಟ್ ಆಯಿಲ್ನೇ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊದಲು ಆ ಆಯಿಲ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಕ್ಯಾರೆಟ್ ಆಯಿಲ್ ಮಾಡೋಕ್ಕೆ ನಾನು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಕಿತ್ತಳೆ ಸಿಪ್ಪೆನ ಸ್ವಲ್ಪ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಆಯಿಲ್ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಕ್ಯಾರೆಟ್ ತುರಿ ಹಾಗೆ ಒಂದು ಚಿಕ್ಕ ಪೀಸು ಕಿತ್ತಳೆ ಸಿಪ್ಪೆನ ತೊಗೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ಹೆಚ್ಚಾಯ್ತು. ಈಗ ಈಗ ಒಂದು ಹುಟ್ಟಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ದಪ್ಪ ತಳ ಇರೋ ಪಾತ್ರೆ ಕೂಡ ಬಳಸ್ಬೋದು. ಕೊಬ್ಬರಿ ಎಣ್ಣೆ ಹಾಕಿದ ನಂತರ ನಾವು ಹೆಚ್ಚಿಟ್ಕೊಂಡಿರೋ ಕ್ಯಾರೆಟ್ ತುರಿ ಹಾಗೆ ಕಿತ್ತಳೆ ಸಿಪ್ಪೆನ ಇದಕ್ಕೆ ಆ್ಯಡ್ ಮಾಡೋಣ. ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾಯಿದೆ. ಇದು ಚೆನ್ನಾಗಿ ಕುದ್ದು ಒಂಥರ ಕ್ರಿಸ್ಪಿ ಆಗಬೇಕು. ನೋಡಿ, ಸೈಡಲ್ಲೆಲ್ಲ ಈಗ ಡ್ರೈ ಆಗ್ತಾಯಿದೆ ಈ ಕ್ಯಾರೆಟ್ ತುರಿ ಮತ್ತು ಕಿತ್ತಳೆ ಸಿಪ್ಪೆ. ನೋಡಿ, ಈಗ ಆಲ್ಮೋಸ್ಟ್ ಆಯಿತು. ಅದು ಫುಲ್ ತಣ್ಣಗಾದ್ಮೇಲೆ ಈ ರೀತಿ ಆಯಿಲ್ ಬರುತ್ತೆ. ನೋಡಿ, ಎಷ್ಟು ಆರೆಂಜ್ ಕಲರಾಗಿ ಬಂದಿದೆ. ಇದನ್ನು ಒಂದು ಬಾಟ್ಲಲ್ಲಿ ಹಾಕಿಟ್ಕೊಳ್ಳೋಣ. ನೋಡಿ, ಇದನ್ನ ಗಟ್ಟಿ ಹಿಂಡಿ ಈ ಆಯಿಲ್ನ ತೆಕ್ಕೋಬೇಕು. ಈ ಕ್ಯಾರೆಟ್ ಅಂಶ ಎಲ್ಲ ಈ ಆಯಿಲ್ಗೆ ಚೆನ್ನಾಗಿ ಬಿಟ್ಟಿದೆ. ನಾನು ಈ ಥರ ಬಾಟ್ಲಿ ಇಲ್ಲಿ ಹಾಕಿಟ್ಕೊತಾ ಇದ್ದೀನಿ. ನೀವು ಇದನ್ನ ಮಲಗುವಾಗ ಡೈಲಿ ಹಚ್ಕೊಳ್ಳಿ, ನಿಮ್ಮ ಸ್ಕಿನ್ ತುಂಬ ಶೈನ್ ಬರುತ್ತೆ, ಹಾಗೆ ಸಾಫ್ಟ್ ಕೂಡ ಆಗುತ್ತೆ. ನೋಡಿ, ಆಯಿಲ್ನ ಈಗ ಸ್ವಲ್ಪ ತಗೊಂಡು ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಫೇಸ್ಗೆ ಅಪ್ಲೈ ಮಾಡಿ ಇದನ್ನ ಹದಿನೈದು ನಿಮಿಷ ಮಸಾಜ್ ಮಾಡ್ಕೋಬೇಕಾಗತ್ತೆ. ನೀವು ಇದನ್ನ ಬಾಡಿ ಆಯಿಲಾಗೂ ಕೂಡ ಯೂಸ್ ಮಾಡ್ಬೋದು. ಈಗ ನೆಕ್ಕೆಲ್ಲ ಬ್ಲ್ಯಾಕ್ ಆಗಿರುತ್ತಲ್ಲ, ಅದನ್ನಕ್ಕೂ ಕೂಡ ಯೂಸ್ ಮಾಡೋದ್ರಿಂದ ನೆಕ್ ಕೂಡ ಟ್ಯಾನ್ ರಿಮೂವ್ ಆಗಿ ಶೈನ್ ಬರುತ್ತೆ. ನಾನೀಗ ಚೆನ್ನಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಆಲ್ಮೋಸ್ಟ್ ಮಸಾಜ್ ಆಯಿತು. ನಾನು ಇದನ್ನ ಮಧ್ಯಾಹ್ನ ಮಸಾಜ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಸ್ವಲ್ಪ ಹೊತ್ತು ಮಲಗ್ತಾ ಇದ್ದೀನಿ. ಮಲಗಿ ಎದ್ಮೇಲೆ ಹೇಗಾಯಿತು ನನ್ನ ಸ್ಕಿನ್ ಅಂತ ನೋಡೋಣ.
ಮಲಗಿದ್ದೆ, ಈಗಷ್ಟೇ ಎದ್ದಿದ್ದೀನಿ. ನೋಡಿ, ಈಗ ಸ್ಕಿನ್ ಈ ಟೈಪ್ ಕಾಣ್ತಿದೆ. ಈಗ ಫೇಸ್ ವಾಶ್ ಮಾಡ್ಕೊ ಬರ್ತೀನಿ.
ನಾನು ಈಗ ಫೇಸ್ ವಾಶ್ ಮಾಡ್ತೀನಿ.
ಮತ್ತು ಯಾವುದೇ ಸೋಪ್ ಯೂಸ್ ಮಾಡಬಾರ್ದು, ಹಾಗೆ ಫೇಸ್ನ ವಾಶ್ ಮಾಡಿದರೆ, ತಣ್ಣೀರಲ್ಲಿ ವಾಶ್ ಮಾಡಿದರೆ ಆಯಿತು. ಈ ಆಯಿಲ್ನ ಒಂದೇ ಸಲ ಯೂಸ್ ಮಾಡಿದ್ದು, ಈಗಾಗಲೇ ಸ್ವಲ್ಪ ಶೈನ್ ಕೂಡ ಬಂದಿದೆ, ಹಾಗೆ ಸಾಫ್ಟ್ ಕೂಡ ಆಗಿದೆ. ಇನ್ನು ಒಂದು ವೀಕ್ ಯೂಸ್ ಮಾಡಿ ಹೇಗೆ ಬರುತ್ತೆ ರಿಸಲ್ಟ್ ಅಂತ ನೋಡಬೇಕು. ಇದು ಹೋಮ್ ಮೇಡ್ ಆಯಿಲ್ ಆಗಿರೋದ್ರಿಂದ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಆದರೆ ಆಯಿಲಿ ಸ್ಕಿನ್ ಇರೋರು ಇದನ್ನ ಯೂಸ್ ಮಾಡೋದ್ರಿಂದ ಪಿಂಪಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆಯಿಲ್ ಸ್ಕಿನ್ ಇರೋರು ಇದನ್ನ ಅವಾಯ್ಡ್ ಮಾಡಿದ್ರೇ ಒಳ್ಳೆಯದು. ಈ ಆಯಿಲ್ನ ನೀವು ಮಲ್ಗೋಕೆ ಹತ್ತು ನಿಮಿಷ ಮೊದಲು ಹಚ್ಚಿ ಮಸಾಜ್ ಮಾಡಿಕೊಂಡು ಮಲ್ಕೊಳ್ಳಿ. ಹಾಗೆ ಇದನ್ನ ಬರೀ ತಣ್ಣೀರಿನಿಂದ ಮುಖ ತೊಳೀರಿ, ಯಾವುದೇ ಸೋಪನ್ನೇನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಆಯಿಲ್ ಅಂಶ ಏನು ಜಾಸ್ತಿ ಇಲ್ಲ. ಮತ್ತೊಂದು ಹೋಮ್ ರೆಮಿಡಿ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.